ಎಲ್ಲ ರೈತರಿಗೆ ನಮಸ್ಕಾರ ಯಾಕಂದ್ರೆ ಈಗಾಗಲೇ ನಮ್ಗೆ ಐ ಸಿ ಸಿ ಮೀಟಿಂಗ್ ಕೆಲವೊಂದು ಏನ್ ನಿರ್ಧಾರ ಆ ರೈತರ ಪರ ನಿರ್ಧಾರ ಇದ್ದಿಲ್ಲ ಅಲ್ಲಿ ಆ ರೈತರ ಪ್ರತಿನಿಧಿಗಳು ಇದ್ದಿಲ್ಲ ಯಾವಾಗ್ಲೂ ಸರ್ಕಾರ ಐ ಸಿ ಸಿ ಮೀಟಿಂಗ್ ಮಾಡಾಗ ಕೆಲವೊಂದು ನಾಲ್ಕೈದು ಜನ ರೈತರನ್ನೇ ಕರ್ಕೊಂಡು ಆ ಮೀಟಿಂಗ್ ಮಾಡ್ತಾ ಅಂದ್ರೆ ರೈತರ ಕಷ್ಟ ಗೊತ್ತಿರ್ತ ಯಾಕಂದ್ರ ಕೆಲವೊಂದು ಎ ಸಿ ಎಲ್ ಕು ಅಧಿಕಾರಿಗಳು ಆಗ್ಲಿ ನಮ್ಗೆ ರೈತರ ಕಷ್ಟ ಗೊತ್ತಿರಂಗ ಅದನ್ನ ಬರೀ ಎಂಟ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಡ್ಬೇಕು ಬಿಟ್ಟು ಇಪ್ಪತ್ತೆರಡಕ್ ಬಂದ್ ಮಾಡಿ ಮತ್ತೆ ಒಂದನೇ ತಾರೀಕು ಚಾಲು ಮಾಡಿ ಮತ್ತ್ ಆರನೇ ತಾರೀಕು ವರ್ಗು ಬಿಡ್ಬೇಕಂತಿತ್ತು ಹಂಗ ಎಂಟ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಟ್ರಂತ್ರು ಯಾರಿಗೂ ನೀರ್ ಮುಟ್ಟಂಗ ಯಾರ ರೈತರು ಬರ ಕೆನಲ್ ದ ನೀರ್ ಇರ್ತಾವ ಬಟ್ ನಮ್ ಹೊಲಕ್ ನೀರ್ ಬರಂಗಿಲ್ಲ ಅದಕ್ಕೆ ನಾವು ಇವತ್ತು ಅಧಿಕಾರಿಗಳಿಗೆ ನಾನು ಮಂಜುನಾಥ್ ಸರ್ ಅವರಿಗೆ ಎಲ್ಲರಿಗೂ ಬಂದು ಭೇಟಿ ಆದಾಗ ಅವ್ರಿಗೆ ಅದೇ ರಿಕ್ವೆಸ್ಟ್ ಮಾಡಿದೀವಿ ಸರ್ ನೀವು ಎಂಟ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಟ್ರಿ ಅಂತಂದ್ರ ಯಾರ ರೈತರು ಮುಟ್ಟಂಗಿಲ್ಲ ರೈತರು ಒಡದಾಡ್ ಸಾಯ್ಬೇಕಾಗ್ತದ ದಂಗೆ ಹಾಳಂತ ಕೆಲಸ ಆಗ್ತದೆ ಅದಕ್ಕೆ ದಯವಿಟ್ಟು ಈ ತರ ಮಾಡ್ಬಾರ ಅವರು ಒಪ್ಪಿದ್ರೆ ಇಲ್ಲ ಸರ್ ಇವತ್ತು ಬೆಳಿಗ್ಗೆ ನಾವು ಸ್ಟಾರ್ಟ್ ಮಾಡ್ತಿದ್ವಿ ನಾವು ಹತ್ತೂವರೆ ಸಾವಿರ ಕ್ಯೂಸೆಕ್ಸ್ ಮೊದಲು ಹೆಂಗ್ ಕೊಡ್ತಿದ್ವಿ ಅದೇ ತರ ನಾವು ನೀರ್ ಕೊಡ್ತೀವಿ ಅಂತೇಳಿ ಅಧಿಕಾರಿಗಳು ಒಪ್ಪಿದ್ದಾರೆ ಅದಕ್ಕೆ ನಾನು ಅದಕ್ಕೆ ಅವರಿಗೆ ಅಧಿಕಾರಿ ಕೃತಜ್ಞತೆ ಸಲ್ಲಿಸ್ತೇನೆ ಮತ್ತೆ ಅವ್ರು ಇನ್ನೊಂದನ್ನು ಒಂದು ಒಳ್ಳೆ ಸಲಹೆನೆ ಕೊಟ್ರು ಸರ್ ನಾವು ನೀವು ನಮ್ಗೆ ಸಹಕಾರ ಮಾಡ್ಬೇಕು ರೈತರು ನಮಗ್ ಸಹಕಾರ ಮಾಡ್ಬೇಕು ನಾವೆಲ್ಲ ಅಧಿಕಾರಿಗಳು ಸಪೋರ್ಟ್ ತಗೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ತಗೊಂಡು ಟೇಲ್ ಎಂಡ್ ಫಸ್ಟ್ ನೀರು ಕೊಟ್ಟು ಏನು ರೈತರು ಟೇಲಂಡ ನೀರ್ ಕೊಟ್ಟು ಆಮೇಲೆ ಮಧ್ಯ ಭಾಗದವ್ರಿ ಮೇಲೆ ಕೊಡ್ತೀವಿ ಅಂತ ಯಾರು ಇದು ಒಳ್ಳೆ ಸಲಹೆ ಅಧಿಕಾರಿಗಳಿಗೆ ನಾನ್ ಕೃತಜ್ಞತೆ ಸಲ್ಲಿಸ್ತೇನೆ ಮತ್ತು ರೈತರ ಹತ್ರ ನಾನ್ ಕೈ ಮುಗಿದು ಮನವಿ ಮಾಡಿ ಕಳ್ತಾನೆ ದಯವಿಟ್ಟು ಯಾರು ಆತುರ ಪಡಾಕ್ ಹೋಗ್ಬೇಡ್ರಿ ಟೇಲ್ ಲಂಡರ್ಗ್ ನೀರ್ ಮುಟ್ಲಿ ನಿಮ್ಗೆ ಮೇಲವ್ರ್ ನೀರ್ ಬಂದೇ ಬರ್ತದ ಇಲ್ಲ ನಾವ್ ತೊಗೊಂಡವ್ರೆ ನೀರ್ ತೊಗೊಂಡ್ವಿ ಟೇಲ್ ಲಂಡರ್ ರೈತರ ಸಹಾಯತ ಪರಿಸ್ಥಿತಿ ಬರ್ತದ ಹಂಗಾಗಿ ಈ ಒಂದ್ ಎರಡು ಬೆಳೆ ಎರಡು ನೀರ್ ಕರೆಕ್ಟ್ ಆಗಿ ಕೊಟ್ಬಿಟ್ರೆ ರೈತರು ಬೆಳೆ ಪಾರ ಆಗ್ತವ ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡಿದ್ದೇವೆ ಅವರು ಒಪ್ಪಿದ್ದಾರೆ ಅವರು ನಮ್ಗೊಂದ್ ಸಲಹೆ ಕೊಟ್ಟಿದ್ದಾರೆ ಹಂಗಾಗಿ ಫಸ್ಟ್ ಟೇಲೆಂಡ್ರಿಗೆ ನೀವು ನೀರ್ ಕೊಡ್ರಿ ಅಂತ ಹೇಳಿದೆವು ಅವ್ರು ಅಧಿಕಾರಿಗಳು ಎಲ್ಲ ಈಗ ಅಲ್ಲೆಲ್ಲಿ ಕೆಲವೊಂದು ನಮ್ ರೈತರು ಗೇಟ್ ಗಳಿಗೆ ಬಂದು ಕಲ್ಲು ಹಾಕೋದು ಮಾಡಿಡೋದು ಆ ಇಲ್ಲ ಮುಳ್ಳಿನ ಆಟ ಇಡೋದು ಮಾಡಕತ್ತ ಅವ್ರು ಹೇಳದಾರ ಅಧಿಕಾರಿಗಳು ಸರ್ ಅಂತವ್ರಿಗೆ ನಾವು ಮುರ್ಲಾ ಜಿಲ್ಲಾದ ಕೇಸ್ ಮಾಡ್ತೀವಿ ಸರ್ ಟೇಲೆಂಡ್ರಿಗೆ ನೀರ್ ಕೊಡ್ಬೇಕು ನಾವು ಕೆಲವೊಂದು ಕಠಿಣ ಕ್ರಮ ತಗೋಬೇಕು ನೀವ್ ಇದ್ರಾಗ ಅಡ್ಡು ಬರಬಾರ್ರಿ ಅಂತೀಯಾರ ಇಲ್ಲಾರಿ ನಮ್ದು ಸಹಕಾರ ಆದ ನಿಮ್ಗೆ ಯಾಕಂದ್ರೆ ಮೊದಲ ನಮ್ಮ ಟೇ ನೀರು ನೀರ್ ಅಂತ ಹೇಳಿದೇವೆ ಅದಕ್ಕೋಸ್ಕರ ಅವರು ಒಪ್ಪಿದ್ದಾರೆ ನಾವು ರೈತರು ಎಲ್ಲಾರು ಸಹಕರ್ಷ ಯಾಕಂದ್ರೆ ಟೇಲೆಂಡರ್ಗೆ ನೀರ್ ಬಂದು ಅಂತಂದ್ರೆ ಎಲ್ಲರೂ ಬದುಕ್ತೇವೆ ಟೇಲೆಂಡರ್ ನೀರು ಬರ್ಬೇಕಾಗ್ತದ್ರೆ ಯಾರಿಗೂ ಅದಕ್ಕೋಸ್ಕರ ಅಧಿಕಾರಿಗಳು ನಾವ್ ಬಂದ ಇಲ್ಲಿ ತೀರ್ಮಾನ ಯಾವಾಗ ನೀರು ಬಂದ್ ಮಾಡೋದು ಯಾವಾಗ ಚಾಲೂ ಮಾಡಿ ಇಲ್ಲಿ ತೊಗೊಳ್ಳಂಗ್ಲ ಬೆನ್ನೂರಕುಂದ್ ತೀರ್ಮಾನ ತೊಗೊಂಡ್ರೆ ಅದು ಇವ್ರ ಕೈಯಾಗಿಲ್ಲ ಎಂಟ್ ಸಾವಿರ ಕ್ಯೂಸೆಕ್ಸ್ ಬದಲು ನಾವ್ ಹತ್ತು ಸಾವಿರ ಕ್ಯೂಸೆಕ್ಸ್ ಬ್ಯಾಡೋದಕ್ಕೆ ಅದನ್ನ ಒಪ್ಪಿ ಅಂದ್ರೆ ಈಗ ನಾವೇನಂದ್ರ ಈಗ ನಿಮ್ಗ ಈಗ ನಾಲ್ಕೈತಿ ನೀನ್ ಇಪ್ಪತ್ತೆರಡ್ರ ನೀರ್ ಕೊಡ್ತಾರ ಕೇಳ ಇಪ್ಪತ್ತರ ಎರಡು ಇಪ್ಪತ್ತೆರಡರ ತನ ನೀರ್ ಕೊಡ್ತಾರ ಅದ್ರೊಳಗೆ ನಿಮಗ ಒಂದ್ ಟೇಲೆಂಡರ್ ಒಂದ್ ನೀರ್ ಬರ್ಬೇಕು ಅದನ್ನ ನಾವ್ ಅವ್ರಿಗೆ ನಾನು ನೀನ್ ಹೇಳ್ದೆ ಹೇಳಕ್ತಿನ ಯಾ ಒಳಗ್ ಒಂದ್ ನೀರ್ ಬರ್ಬೇಕು ಒಂದ್ರಿಂದ ಆರನೇ ತಾರೀಕು ವರ್ಗನು ನಮಗ್ ನೀರ್ ಬಿಟ್ಬೇಕು ಅವರಿಗೆ ಅಂತ ಹೇಳಿವೆ ಅದೊಪ್ಪಿಗೆ ಅಂದ ಬಿಟ್ರು ಅವ್ರು ನಾವ್ ಇವತ್ ಖುಷಿಯಿಂದ ಹೊಂಟಿವಿ ನಿಮ್ ಕೂಡ ಬುಡಂಗ್ಳಂತಂದ್ರ ಎಲ್ಲಾ ಎಂಡ್ ಮಕ್ಳು ತೊಗೊಂಬ್ ಇಲ್ಲಕ್ ಕುಂದ್ರ ಹೆಂಗಿದ್ರು ಅವ್ರು ಮಂಜಿನ ಮಂಡ್ಯ ಕಡೆ ಮಾಡಿ ನೋಡ್ಯಾರ ಕೆಲಸ ಅಲ್ಲಿ ಹಿಂಗ ಅಡ್ಡಾಡಕ್ ಬಿಡಂಗ್ಲಾ ಏನ್ ಮನ್ಯಾ ಒಂದ್ ಟಿ ಎಂ ಸಿ ನೀರ್ ಬಿಟ್ಟು ಅಂತ ರಾತ್ರಿ ಅಳ್ಳಕ್ ನದಿ ನೀರ್ ಬಿಟ್ರಲ್ಲ ಹಂಗ ಮಂಡ್ಯ ಕಡೆ ಬಿಟ್ಟು ನೋಡೋಣ ಅಡ್ಡಕ್ ಬಿಡಂಗ್ಲಾ ಆಫ್ಸರ್ಗು ಬಿಡಂಗ್ಲಾ ರಾಜಕಾರಣಿಗಳಿಗೂ ಬಿಡಂಗ್ಲಾ ನಮ್ ರೈತ ನಮ್ ರೈತರು ಏನಂದ್ರ ಸಾಂಬಾತಾರ ಪಾಪ ತಮ್ನ ಹಳ್ಳಿಗ್ ತಾವ್ ಅಂಜಿ ಬದ್ಕೋರ ಈಗ ಅದನ್ನು ನೀವು ಎಲ್ಲಾ ಮುಂಜಾಲಿಂದ ಎಲ್ಲಾ ಊರೋನರಿಗೆ ಹೇಳಿರ್ತೀರಿ ಇವತ್ತು ಹೋಗ ಅಂತ ಒಂದ್ ಸಾವಿರ ಜನಕ್ಕೆ ಹೇಳಿರ್ತೀರಿ ಒಂದ್ ಐವತ್ ಜನ ಬಂದಿರಿ ಯಾಕೆ ನಮ್ ರೈತರಿಗೆ ಆ ನಾಲೇಜ್ ಇನ್ನೂ ಬರಲ್ ಹೋಗ್ಯದ ನಮ್ ನಮ್ಗೆ ನಮ್ ರೈತರ ಪರಿಸ್ಥಿತಿ ಅಂದ್ರ ನನ್ನ ಎಲ್ಲಾ ಆಳಾದ್ರ ಚಿಂತಿಲ್ಲ ಬಾಜು ಎಲ್ಲ ಹಾಳಾದ್ರೂ ಖುಷಿ ಪಡ್ತಾನ ಹಂಗಾದ್ರೆ

ಸಹಕರಿಸಬೇಕು ಟೇಲ್ ಹಂಡೋರ್ ನೀರ್ ಮುಡ್ಸಕ ಮೇಲಿದ್ದ ರೈತರು ನೀವು ಅಂತ ಎಲ್ಲರನ್ನ ಮನವಿ ಮಾಡ್ಕೊಂಡ್